ವಿಡಿಯೋವನ್ನು ವೀಕ್ಷಿಸುತ್ತಿರುವ ನಿಮಗೆ ನಮಸ್ಕಾರಗಳು. CRP ಅವರು ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ನಲ್ಲಿ ಯಾವ ರೀತಿಯಾಗಿ ಲಾಗಿನ್ ಆಗಬೇಕು ಮತ್ತು ಲಾಗಿನ್ ಆಗಿ ತಮ್ಮ ಕ್ಲಸ್ಟರ್ ವ್ಯಾಪ್ತಿಯ ಎಲ್ಲ ಶಾಲೆಗಳ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ರಿಪೋರ್ಟ್ ಅನ್ನು ಯಾವ ರೀತಿಯಾಗಿ ನೋಡಬೇಕು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವು ನನ್ನ ಒಂದು ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವೆಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡುವುದರಿಂದ ಇನ್ಮುಂದೆ ನಾನು ಅಪ್ಲೋಡ್ ಮಾಡುವ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಅಲ್ಲಿ ಬರುತ್ತವೆ. ಆ ವಿಡಿಯೋಗಳನ್ನು ನೀವು ತಕ್ಷಣಕ್ಕೆ ನೋಡಬಹುದು. ಹಾಗೆ ಈ ಒಂದು ವಿಡಿಯೋ ನಿಮಗೆ ಉಪಯೋಗವೆನಿಸಿದರೆ ಕೆಳಗಡೆ ಇರುವ ಲೈಕ್ ಬಟನ್ ಮೇಲೆ ಟ್ಯಾಪ್ ಮಾಡಿ. LBA ನಲ್ಲಿ ಲಾಗಿನ್ ಆಗಲು ನಿಮ್ಮ ಮೊಬೈಲ್ ಅಥವಾ ಕಂಪ್ಯೂಟರ್ನಲ್ಲಿ ಯಾವುದಾದ್ರೂ ಒಂದು ವೆಬ್ ಬ್ರೌಸರ್ ಅನ್ನ ಓಪನ್ ಮಾಡ್ಕೊಳ್ಳಿ. ಸಪೋಸ್ ನೀವೇನಾದ್ರೂ ಮೊಬೈಲ್ ನಲ್ಲಿ ಓಪನ್ ಮಾಡ್ಕೊಂಡಿದ್ರೆ ಈ ಒಂದು ಮೂರು ಡಾಟ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ಡೆಸ್ಕ್ಟಾಪ್ ಸೈಟ್ ಅಂತ ಚೂಸ್ ಮಾಡ್ಕೊಳ್ಳಿ. LBA login ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ. ಅವಾಗ ನಿಮ್ಗೆ ಸೈನ್ ಇನ್ ಅನ್ನುವ ಒಂದು ಲಿಂಕ್ ಬರುತ್ತೆ. ಈ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ ಈ ಒಂದು lesson based assessment portal open ಆಗುತ್ತೆ. ಅಥವಾ ನೀವು sts.karnataka.gov.in/LBA ಅಂತ ಟೈಪ್ ಮಾಡಿ ಸರ್ಚ್ ಮಾಡಿದ್ರು ಕೂಡ ನೀವು ಈ ಒಂದು lesson based assessment login ಪೇಜ್ಗೆ ಬರ್ತೀರಾ. ಇದರಲ್ಲಿ ನೀವು ಲಾಗಿನ್ ಆಗಲು SATS user option ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಯೂಸರ್ ನೇಮ್ ಅನ್ನ ಎಂಟ್ರಿ ಮಾಡಿ. ಈ ಒಂದು ಯೂಸರ್ ನೇಮ್ ನಿಮ್ಮ CRCಯ SATS ನಲ್ಲಿ ಲಾಗಿನ್ ಆಗುವಂತಹ ಯೂಸರ್ ನೇಮೇ ಆಗಿರುತ್ತೆ. ಆ ಒಂದು ಯೂಸರ್ ನೇಮ್ ಅನ್ನ ಇಲ್ಲಿ ಎಂಟ್ರಿ ಮಾಡಬೇಕು. ನಂತರ ಸೆಂಡ್ OTP button ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ ನಿಮ್ಮ ಒಂದು ಮೊಬೈಲ್ ನಂಬರ್ಗೆ OTP ಬರುತ್ತೆ. ಆ ಒಂದು OTP ಅನ್ನ ಎಂಟ್ರಿ ಮಾಡಬೇಕು ಮತ್ತು ವೆರಿಫೈ OTP button ಮೇಲೆ ಕ್ಲಿಕ್ ಮಾಡಬೇಕು. ಹಾಗೆ ನೀವಿಲ್ಲಿ ನೋಡಬಹುದು ಯಾವ ಒಂದು ಮೊಬೈಲ್ ನಂಬರ್ಗೆ OTP ಹೋಗ್ತಾ ಇದೆ ಅನ್ನೋದು ಕೂಡ ಇಲ್ಲಿ ಡಿಸ್ಪ್ಲೇ ಆಗಿರುತ್ತೆ. ಸಪೋಸ್ ಈ ಒಂದು ಮೊಬೈಲ್ ನಂಬರ್ ತಪ್ಪಿತ್ತು ಅಂತಂದ್ರೆ ನೀವು ನಿಮ್ಮ CRC ಅನ್ನು SATS ನಲ್ಲಿ ಲಾಗಿನ್ ಆಗಿ ಅಪ್ಡೇಟ್ ಪ್ರೊಫೈಲ್ ನಲ್ಲಿ ಹೋಗಿ ನೀವು ಸರಿಯಾದ ಮೊಬೈಲ್ ನಂಬರ್ ಅನ್ನ ಅಪ್ಡೇಟ್ ಮಾಡ್ಕೊಂಡ್ರೆ ಆ ಒಂದು ಮೊಬೈಲ್ ನಂಬರ್ಗೆ OTP ಹೋಗುತ್ತೆ. ಆ OTP ಅನ್ನ ಎಂಟ್ರಿ ಮಾಡುವುದರ ಮೂಲಕ ವೆರಿಫೈ OTP ಅಂತ ಕ್ಲಿಕ್ ಮಾಡಿ. OTP verify ಆದ ನಂತರ ಲಾಗಿನ್ ಆಗಿ ನಿಮ್ಮ ಕ್ಲಸ್ಟರ್ನ ಹೋಮ್ ಪೇಜ್ ಈ ರೀತಿಯಾಗಿ ಡಿಸ್ಪ್ಲೇ ಆಗುತ್ತೆ. ಸಪೋಸ್ ನೀವೇನಾದ್ರೂ ಮೊಬೈಲ್ ನಲ್ಲಿ ಓಪನ್ ಮಾಡಿದ್ರೆ ಈ ಮೆನುಗಳು ಡಿಸ್ಪ್ಲೇ ಆಗ್ತಿರಲ್ಲ. ಈ ಒಂದು ಐಕಾನ್ ಮೇಲೆ ಟ್ಯಾಪ್ ಮಾಡಿ. ಅವಾಗ ನಿಮ್ಗೆ ಈ ಮೆನುಗಳು ಡಿಸ್ಪ್ಲೇ ಆಗ್ತವೆ. ಈ ಮೆನುಗಳಲ್ಲಿರುವಂತಹ LBA monitoring report menu ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ ಈ ರೀತಿಯಾದಂತಹ ಸ್ಕ್ರೀನ್ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ನಿಮ್ಮ ಕ್ಲಸ್ಟರ್ ನಲ್ಲಿರುವಂತಹ ಎಲ್ಲ ಶಾಲೆಗಳ ಪಟ್ಟಿ ಡಿಸ್ಪ್ಲೇ ಆಗುತ್ತೆ ಮತ್ತು ಆ ಶಾಲೆ ಮುಂದ್ಗಡೆ ಎಂಟ್ರಿ ಸ್ಟೇಟಸ್ ನಲ್ಲಿ ನಿಮ್ಗೆ ಎಸ್ ಆರ್ ನೋ ಇರುತ್ತೆ. ಯಾವ ಶಾಲೆಯವರು ಇದುವರೆಗೂ LBA online ನಲ್ಲಿ ಎಂಟ್ರಿ ಮಾಡಿರಲ್ಲ ಅವರ ಒಂದು ಸ್ಟೇಟಸ್ ನಲ್ಲಿ ನೋ ಅಂತ ಇರುತ್ತೆ. ಅದೇ ರೀತಿ cluster level management wise menu ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ ನಿಮ್ಮ ಕ್ಲಸ್ಟರ್ನ ಶಾಲೆಗಳ ಪೈಕಿ ಯಾವ ಯಾವ ಮ್ಯಾನೇಜ್ಮೆಂಟ್ ಶಾಲೆಗಳಿದಾವೆ ಆ ಮ್ಯಾನೇಜ್ಮೆಂಟ್ಗಳು ಡಿಸ್ಪ್ಲೇ ಆಗ್ತವೆ. ಒಟ್ಟು ಯಾವ ಮ್ಯಾನೇಜ್ಮೆಂಟ್ ಅಲ್ಲಿ ಎಷ್ಟು ಶಾಲೆಗಳಿದಾವೆ ಅನ್ನೋದು ತೋರಿಸ್ತಾ ಇರುತ್ತೆ ಮತ್ತು ಆ ಶಾಲೆಗಳ ಪೈಕಿ ಎಷ್ಟು ಶಾಲೆಗಳು LBA ನಲ್ಲಿ ಎಂಟ್ರಿ ಮಾಡ್ತಾ ಇದ್ದಾರೆ ಮತ್ತು ಎಷ್ಟು ಶಾಲೆಗಳು ಎಂಟ್ರಿ ಮಾಡ್ತಾ ಇಲ್ಲ ಆನ್ಲೈನ್ ನಲ್ಲಿ ಅನ್ನೋದು ಇಲ್ಲಿ ನೀವು ನೋಡಬಹುದು. ಅದೇ ರೀತಿ lesson plan teacher wise monitor report menu ಮೇಲೆ ಕ್ಲಿಕ್ ಮಾಡಿ. ಇದರಲ್ಲಿ ನೀವು ಶಾಲೆಯವಾರು ಎಷ್ಟು ಶಿಕ್ಷಕರಿದ್ದಾರೆ, ಆ ಶಿಕ್ಷಕರ ಪೈಕಿ ಎಷ್ಟು ಟೀಚರ್ಸ್ lessonplan ಅನ್ನ ಈ ಒಂದು LBA ನಲ್ಲಿ ಎಂಟ್ರಿ ಮಾಡ್ತಿದ್ದಾರೆ ಮತ್ತು ಎಷ್ಟು ಶಿಕ್ಷಕರು LBA ನಲ್ಲಿ lessonplan entry ಮಾಡ್ತಿಲ್ಲ ಅನ್ನೋದು ನಿಮ್ಗೆ ಶಾಲಾವಾರು ಡಿಸ್ಪ್ಲೇ ಆಗುತ್ತೆ. ಈ ಒಂದು ಟೇಬಲ್ ನಲ್ಲಿ ಶಾಲೆಯ ಮುಂದೆ ಆ ಶಾಲೆಯಲ್ಲಿ ಎಷ್ಟು ಟೀಚರ್ಸ್ ಇದ್ದಾರೆ ಅನ್ನೋದು ಡಿಸ್ಪ್ಲೇ ಆಗ್ತಾ ಇರುತ್ತೆ ಮತ್ತು ಆ ಶಿಕ್ಷಕರ ಪೈಕಿ teachers entered, teachers not entered column ನಲ್ಲಿ ನೀವು ಶಾಲಾವಾರು ಮಾಹಿತಿಯನ್ನ ತಿಳಿದುಕೊಂಡು ಆ ಶಾಲಾ ಮುಖ್ಯೋಪಾಧ್ಯಾಯರಿಗೆ ಮಾಹಿತಿಯನ್ನ ನೀಡಿ LBA ನಲ್ಲಿ ಎಂಟ್ರಿ ಮಾಡಲು ತಿಳಿಸಬಹುದು. ಅದೇ ರೀತಿ ಯೂನಿಟ್ ಟೆಸ್ಟ್ ಮಾರ್ಕ್ಸ್ ಗಳನ್ನ ಎಂಟ್ರಿ ಮಾಡಿರುವ ರಿಪೋರ್ಟ್ ಅನ್ನ ನೋಡಲು ಈ ಮೆನುಗಳಲ್ಲಿರುವಂತಹ ಅಸೆಸ್ಮೆಂಟ್ ರಿಪೋರ್ಟ್ ಮೆನು ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ ಈ ರೀತಿಯಾದಂತಹ ಒಂದು ಟೇಬಲ್ ಡಿಸ್ಪ್ಲೇ ಆಗುತ್ತೆ. ಈ ಟೇಬಲ್ ನಲ್ಲಿ ನಿಮ್ಮ ಕ್ಲಸ್ಟರ್ ನಲ್ಲಿರುವಂತಹ ಎಲ್ಲ ಶಾಲೆಗಳ ಅಸೆಸ್ಮೆಂಟ್ ರಿಪೋರ್ಟ್ ಈ ರೀತಿಯಾಗಿ ಡಿಸ್ಪ್ಲೇ ಆಗುತ್ತೆ ಮತ್ತು ಆ ಶಾಲೆಗಳ subject ವಾರು ಅಸೆಸ್ಮೆಂಟ್ ರಿಪೋರ್ಟ್ ನೀವಿಲ್ಲಿ ನೋಡಬಹುದು. ಅದೇ ರೀತಿ ಈ ಒಂದು ಶಾಲೆಯ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ಆ ಶಾಲೆಯ ತರಗತಿವಾರು ಮತ್ತು subject ವಾರು ಅಸೆಸ್ಮೆಂಟ್ ಅನ್ನ ನೀವಿಲ್ಲಿ ನೋಡಬಹುದು. ಹಾಗೆ ಈ ಒಂದು ರಿಪೋರ್ಟ್ ಅನ್ನ ನೀವು PDF file or export to Excel button ಮೇಲೆ ಕ್ಲಿಕ್ ಮಾಡುವುದರ ಮೂಲಕ PDF ಅಥವಾ ಎಕ್ಸೆಲ್ ನಲ್ಲಿ ಈ ಒಂದು ರಿಪೋರ್ಟ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಬಹುದು. ಹಾಗೆ ಈ ಸ್ಕ್ರೀನ್ ನಲ್ಲಿರುವಂತಹ school level student LBA progress menu ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ನೀವು ಆ ಶಾಲೆಯ ತರಗತಿ ಮತ್ತು ತರಗತಿಗನುಗುಣವಾಗಿ ಲ್ಯಾಂಗ್ವೇಜ್ ಗ್ರೂಪ್ ಮತ್ತು subject ಅನ್ನ ಸೆಲೆಕ್ಟ್ ಮಾಡಿಕೊಳ್ಳುವುದರ ಮೂಲಕ ಸರ್ಚ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ಆ ತರಗತಿಯ ವಿದ್ಯಾರ್ಥಿಗಳ ಪ್ರೋಗ್ರೆಷನ್ ಅನ್ನು ಕೂಡ ನೀವು ಈ ಒಂದು ಟೇಬಲ್ ನಲ್ಲಿ ನೋಡಬಹುದು. ಹಾಗೆ ಅದನ್ನ PDF ರೂಪದಲ್ಲಿ ಅಥವಾ ಎಕ್ಸೆಲ್ ರೂಪದಲ್ಲಿ ಡೌನ್ಲೋಡ್ ಮಾಡ್ಕೊಳ್ಬಹುದು. ಈ ರೀತಿಯಾಗಿ LBA ನಲ್ಲಿ ನಿಮ್ಮ ಕ್ಲಸ್ಟರ್ನ ವ್ಯಾಪ್ತಿಗೆ ಬರುವಂತಹ ಶಾಲೆಗಳ ರಿಪೋರ್ಟ್ ಅನ್ನ ಮಾನಿಟರ್ ಮಾಡಬಹುದು. ಹಾಗೆ ಆ ಎಲ್ಲ ರಿಪೋರ್ಟ್ಗಳನ್ನ ನೀವು PDF ರೂಪದಲ್ಲಿ ಅಥವಾ ಎಕ್ಸೆಲ್ ರೂಪದಲ್ಲಿ ಡೌನ್ಲೋಡ್ ಮಾಡ್ಕೊಳ್ಬಹುದು. ಎಲ್ಲ ರಿಪೋರ್ಟ್ಗಳನ್ನ ನೋಡಿದ ನಂತರ ಇಲ್ಲಿರುವಂತಹ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಈ ಒಂದು ಲಾಗೌಟ್ ಬಟನ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ಲಾಗೌಟ್ ಆಗಿ. ಇದಿಷ್ಟು ಈ ಒಂದು ವಿಡಿಯೋದಲ್ಲಿ ಯಾವ ರೀತಿಯಾಗಿ CRP ಅವರ ಲಾಗಿನ್ ಆಗಿ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ರಿಪೋರ್ಟ್ ಅನ್ನ ಯಾವ ರೀತಿಯಾಗಿ ನೋಡಬೇಕು ಅನ್ನೋದನ್ನ ತಿಳಿದುಕೊಂಡ್ವಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಎಂದು ಭಾವಿಸ್ತೀನಿ. ಇಷ್ಟವಾದ್ರೆ ಒಂದು ಲೈಕ್ ಅನ್ನ ನೀಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡ್ಕೊಳ್ಳಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ತಮಗೆ ಧನ್ಯವಾದಗಳು.